ರಾಯಲ್ ಪ್ರಾಪರ್ಟಿಯ ದೊಡ್ಡ ಹಗರಣ ಬಯಲು. ರಾಯಲ್ ಪ್ರಾಪರ್ಟಿ ಮಾಲೀಕ ರಘುರಾಮ್ ಬ್ರೈನ್ ಸ್ಟ್ರೋಕ್ನಿಂದ ನಿಧನ. ನಿಧನರಾಗಿ ಒಂದು ತಿಂಗಳಾದ್ರೂ ವಿಷಯ ಹೊರಬಂದಿಲ್ಲ ಯಾಕೆ? ಸೈಟ್ ಆಸೆ ತೋರಿಸಿ ಕೋಟಿ ಕೋಟಿ ಉಂಡೆ ನಾಮ ಹಾಕಿರುವ ರಾಯಲ್ ಪ್ರಾಪರ್ಟೀಸ್. ಸಣ್ಣ ಪುಟ್ಟ ವ್ಯಾಪಾರಿಯಿಂದ ಹಿಡಿದು ಕಡು ಬಡವರಿಗೂ ಇವರಿಂದ ಮೋಸ. ಸಬ್ ರಿಜಿಸ್ಟರ್ ಆಫೀಸ್ನ ಬುಕ್ ಮಾಡಿಕೊಂಡು ನೂರಾರು ಜನರಿಗೆ ವಂಚನೆ. ರಿಜಿಸ್ಟರ್ ಆಗಿರುವ ದಾಖಲೆ ಇದ್ರೂ ಸಹ ಸೈಟ್ನ ಮಾಲೀಕ ಮತ್ಯಾರೋ. ಇತ್ತ ಹಣವೂ ಇಲ್ಲದೆ ಸೈಟು ಸಿಗದೆ ಪರದಾಡುತ್ತಿರುವವರ ಆಕ್ರಂದನ ಮುಗಿಲು ಮುಟ್ಟಿದೆ. ಸೈಟ್ ಜೊತೆಗೆ ಮನೆ ಕಟ್ಟಿಸಿಕೊಡೋದಾಗಿ ಹಣ ಪಡೆದು ಭಾರೀ ಮೋಸ. ರಾಯಲ್ ಪ್ರಾಪರ್ಟೀಸ್ ಕೆಲಸಗಾರರೆಲ್ಲರೂ ಸೇರಿ ನಿಧನರಾಗಿರುವ ಮಾಲೀಕನ ವಿಚಾರ ಮುಚ್ಚಿಟ್ಟು ಹಣ ಪಡೆದು ಪರಾರಿ. Management team phone switch off, ಇತ್ತ ಆಫೀಸ್ ಕ್ಲೋಸ್, ಮತ್ತೊಂದೆಡೆ ಲೇಔಟೇ ಕ್ಲೋಸ್. ಲೇಔಟ್ಗೆ ಯಾರು ಹೋಗದ ಹಾಗೆ ದೊಡ್ಡ ಗೇಟ್ ಹಾಕಿ ಬೀಗ ಜಡಿದಿರುವ ಖದೀಮರು. ನಿಧಾನವಾಗಿ ಬೆಳಕಿಗೆ ಬರ್ತಿದ್ದಂತೆ ಮೋಸ ಹೋದ ಜನರ ಆತಂಕ ಹೆಚ್ಚಾಗಿದೆ. ರಾಯಲ್ ಪ್ರಾಪರ್ಟೀಸ್ನ ಇಂಚಿಂಚು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವರ್ಧನ್ ನ್ಯೂಸ್.
ಇಲ್ಲೇ ನಮ್ ಜೊತೆಗೆ ಇವ್ರು ಇದಾರೆ, ಮೀಡಿಯಾದವ್ರು ಇದಾರೆ, ಅವ್ರ ಹತ್ರ ಮಾತಾಡಿ. ನಿಮ್ ಡೀಟೇಲ್ಸ್ ಸ್ವಲ್ಪ ಹೇಳಿ ಅವ್ರಿಗೆ.
ಹಾ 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 ನೋಡಿ ಸರ್.
ಅಲ್ಲಿ ಹೋಗಿದ್ದು ಅವ್ರ ಯಾರೋ PDF officer ಅವ್ರು ಏನ್ ಮಾತಾಡಿದ್ದು ಅವ್ರಿಗೆ ಅದ್ರ ಸ್ವಲ್ಪ ಡೀಟೇಲ್ ಹೇಳಿ.
ಹಾ ಹಾ
ಲೈನ್ ಅಲ್ಲಿ ಇದ್ದಾರೆ, ಮಾತಾಡಿ.
ಹಾ, ಕೊಡಿ ಸರ್.
ಹಾ, ಮಾತಾಡಿ ಸರ್, ಮಾತಾಡಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ನೀವು ಯಾವ ರೀತಿ ಇನ್ಫಾರ್ಮೇಷನ್ ಕೇಳಿದ್ರಿ? ಏನು ಸಮಸ್ಯೆ ಆಯಿತು ನಿಮಗೆ?
ಸರ್ ಸಮಸ್ಯೆ ಏನೂ ಆಗಿಲ್ಲ, ಬಟ್ ನಾವು ಹೋದಾಗ ಅಲ್ಲಿ ಗೇಟು ದೊಡ್ಡದಾಗಿ ಗೇಟ್ ಹಾಕಿದ್ದಾರೆ.
ಹಾಂ. ಹ್ಞೂ. ಓಕೆ.
ಹೋಗೋದು ಬರೋದು ಎಲ್ಲ ಕಂಪ್ಲೀಟ್ ಅವರು ಇದ್ ಮಾಡ್ಬಿಟ್ಟಿದ್ದಾರೆ, ಯಾವ ಗಾಡಿ ಹೋಗೋಕ್ಕಾಗಲ್ಲ.
ಅಲ್ಲ, ನೀವು ಯಾವಾಗ ಹೋಗಿದ್ರಿ?
ನಾ ಒಂದು 3-4 ಡೇಸ್ ಆಗಿದೆ ಸರ್ ಹೋಗ್ಬಿಟ್ಟು ಬಂದು.
ನಾನು ಒಂದು 15 ದಿನ ಹಿಂದೆ ಹೋದಾಗ ತಂತಿ ಬೇಲಿ ಹಾಕಿದ್ರು.
ತಂತಿ ಬೇಲಿ ಇಲ್ಲ, ಇವಾಗ ಗೇಟೇ ಹಾಕ್ಬಿಟ್ಟಿದ್ದಾರೆ.
ಹ್ಞೂ. ಓಕೆ.
ಐರನ್ ಗೇಟು ಹಾಕಿ ಮುಚ್ಚಿ ಬೀಗ ಹಾಕಿದ್ದಾರೆ.
ಓಕೆ.
ಹ್ಮ್.
ಈಗ ನೀವು ಅದನ್ನು ಈಗ ನಿಮ್ದು ಎಷ್ಟಿದೆ ಸರ್ ಸೈಟು?
ಹಾ, ನಮ್ದು ಒಂದು 800 ಸ್ಕ್ವೇರ್ ಫೀಟ್ ಇದೆ, ಒಂದು 1500 ಸ್ಕ್ವೇರ್ ಫೀಟ್ ಒಂದಿದೆ ಸರ್.
ಓಕೆ, ಅಂದರೆ ಎರಡು ಸೈಟ್ ಇದೆ ನಿಮ್ಮ ಹತ್ರ.
ಎರಡು ಇದೆ.
ಅಂದರೆ ನೀವು ಫುಲ್ ಕ್ಯಾಶಲ್ಲಿ ತೊಗೊಂಡಿರೋದಾ?
ಹಾ, ಎಲ್ಲ ಫುಲ್ ಕ್ಯಾಶ್ ಸರ್. ಅದು ಎಲ್ಲ ರಿಜಿಸ್ಟ್ರೇಷನ್ ಆಗೋಗಿದೆ ಎರಡೂನು.
ಸರ್, ತಾವು ಎಕ್ಸ್ ಸರ್ವಿಸ್ ಮ್ಯಾನಾ?
ಹೌದು ಸರ್, ನಾವು ಡಿಫೆನ್ಸ್ ಇಂದ ರಿಟೈರ್ಡ್ ಆಗಿ ಆಯ್ತು ಒಂದು 20 ಇಯರ್ಸ್ ಆಗೋಯ್ತು.
Okay okay. ಈಗ ನೀವು ರಿಜಿಸ್ಟರ್ ಆದಮೇಲೆ ಖಾತಾ ಮಾಡ್ಸೋಕೆ ಹೋಗಿದ್ರಾ?
ಹ್ಮ್ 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 ಹಾ,
ರಿಜಿಸ್ಟರ್ ಆದಮೇಲೆ ಖಾತಾ ಮಾಡ್ಸೋಕೆ ಹೋಗಿದ್ರಾ?
ಹೋಗಿದ್ವಿ.
ಏನು ಹೇಳಿದರು?
ದೊಡ್ಡಬಳ್ಳಾಪುರ ಹೋದೆ. ದೊಡ್ಡಬಳ್ಳಾಪುರದವರು ನೀವು ಇಂಥ ಕಡೆ ಹೋಗಿ ಅಂತ ಕಳಿಸ್ಕೊಟ್ರು.
ಓಕೆ.
ಅಲ್ಲಿ ಹೋಗಿ ಅವ್ರು ಹೇಳಿದ್ದಕ್ಕೆ ಇಲ್ಲಪ್ಪ, ಇದು ಅಲ್ಲೂ ಸೇರಿಲ್ಲ ಇಲ್ಲೂ ಸೇರಿಲ್ಲ, ಅದು ಬೋಗಸ್ಸು ಅಂತ ಹೇಳ್ಬಿಟ್ಟು ಅವ್ರು PDOನವರು ಈ ತರ ಹೇಳಿ ನನಗೆ ಕಳಿಸ್ಕೊಟ್ಬಿಟ್ರು.
ಹಾಂ.
ನೀವು ಹೋಗಿ ಕಂಪ್ಲೇಂಟ್ ಕೊಡಿ.
ಅಲ್ಲ, ಎಲ್ಲೂ ಅದು ಎಲ್ಲಿಗೂ ಸೇರಲಿಲ್ಲ ಅಂತ ಅಂದಿದ್ರೆ ರಿಜಿಸ್ಟರ್ ಹೇಗೆ ಮಾಡಿಕೊಡ್ತಿದ್ರು?
ಹಾ ಹಾ, ನೋಡಿ, ಅದು ಫ್ರಾಡ್ ಮಾಡಿರೋದು ಅಂತ ಹೇಳ್ತಾರ ಅವರು. ರಿಜಿಸ್ಟರ್ ಆಫೀಸಲ್ಲಿ ಫ್ರಾಡ್ ಮಾಡಿದ್ದಾರೆ ಆ ಮಾತನ್ನ ಹೇಳ್ತಾರ ಅವ್ರು.
ಹೌದಾ?
PDO ಅವ್ರ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ.
ಈಗ ಪಾರ್ಟಿ ನೋಡು ಸತ್ತೋಗಿದ್ದಾನೆ, ಆತ ನೋಡು ಸತ್ತೋಗಿದ್ದಾನೆ, ಯಾರ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ?
ಹ್ಮ್, ಹೌದು. ನೋಡಿ, ರಿಜಿಸ್ಟರ್ ಆಫೀಸರ್ ರಿಜಿಸ್ಟರ್ ಮಾಡಿದ್ನಲ್ಲ, ಆ ಆಫೀಸರ್ ಮೇಲೆ ನೀವು ಹೋಗಿ ಕೊಡಿ ಅಂತ ಹೇಳ್ತಾರ ಅವ್ರು.
ಈಗ ಹಾಂ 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 ಹಾಂ.
ಹಾ, ಹಂಗೆ ಹೇಳ್ತಾರೆ.
ಸರ್, ಕನ್ಫರ್ಮ್ ತಾನೇ ಇದು?
100%, 99 ಅಲ್ಲ, 100% ನೀವು ಹೋಗಿ ಕಂಪ್ಲೇಂಟ್ ಕೊಡಿ.
ಈಗ ಈಗ ಅದೆಲ್ಲ ಒಂದು ಗ್ರೂಪ್ ಮಾಡಿದ್ದಾರೆ. ಅಲ್ಲಿ ಯಾರ್ಯಾರು ಕ್ಲೈಂಟ್ ಆಗಿ ತೊಗೊಂಡಿದ್ದು, ಪರ್ಚೇಸ್ ಮಾಡಿದ್ರು ಸೈಟ್ನ, ಎಲ್ಲ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ.
ಹಾ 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 ಹಾ
ಈಗ ನಾವೆಲ್ಲ ಒಟ್ಟಿಗೆ ಸೇರೋಣ ಅಂತಂದರೆ ಅಲ್ಲಿಗೆ ಸೈಟ್ ಹತ್ರ ಬರ್ಬೋದಾ ಒಂದಿನ?
ಹಾ, ಸೈಟ್ ಹತ್ರ ಹೋಗ್ಬೇಕು. ಹೋಗೋಕ್ಕಿಂತ ಇಲ್ಲೇ ಸಿಟಿಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಸೇರಿದ್ರೆ ಬೆಸ್ಟ್ ಸರ್.
ಹಾಂ ಹಾಂ ಹಾಂ. ಏಕೆ ಅಂತಂದರೆ ಈಗ ಒಂದು ಮಾತಾಡ್ಕೊಂಡು ಒಂದು ಫೈನಲ್ ಡಿಸಿಷನ್ ಏನಾದ್ರು ತೊಗೋಬೇಕಲ್ಲ.
ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡಕ್ಕಾಗುತ್ತೆ?
ಇಲ್ಲ ಅಂತಂದರೆ ಇನ್ನೊಬ್ಬ ಲ್ಯಾಂಡ್ ಓನರ್ ಬಂದು ಇದು ನಮ್ಮದು ಅಂತ ಕೂತ್ಕೊಂಡು ಮತ್ತೆ ಇನ್ನೊಬ್ಬಂಗೆ ಸೇವ್ ಮಾಡ್ಕೊಂಡ್ರೆ ನಾವೇನು ಮಾಡೋದು ಆಮೇಲೆ?
ಹೌದು ಹೌದು, ಎಲ್ರೂ ಸೇರ್ಬೇಕು. ಹಾ, ಅದು ಅದು
ನೀವು 20 40ಗೆ ಏನು ಕೊಟ್ಟಿದ್ದೀರಿ ಸರ್ ಅಮೌಂಟು?
20-40 ಒಂದು, 30-50 ಒಂದು.
30-50 ಒಂದು, 20-40 ಒಂದು.
ಆ 20-40 ಏನು ಕೊಟ್ಟಿದ್ದೀರಿ ಸರ್?
ಎಷ್ಟು ಟೋಟಲ್ ಅಮೌಂಟ್ ಕೊಟ್ಟಿರೋ?
5.
ಐದು ಎಲ್ಲ ರಿಜಿಸ್ಟ್ರೇಷನ್
ರಿಜಿಸ್ಟ್ರೇಷನ್ ಎಲ್ಲ ಸೇರಿನೇ 5.
5 ಲಕ್ಷ ಕೊಟ್ಟಿದ್ದೀವಿ ಸರ್.
ಅದು 11.
ಐದಕ್ಕಾಗಿತ್ತಾ? ಹಾಂ ಹಾಂ ಓಕೆ
ಅದು ಇನ್ನೊಂದು ಬಂದು 11 ಕೊಟ್ಟಿದ್ದೀವಿ.
Okay okay okay
30 11 lakh.
30-50 11 lakh.
ಹಾಂ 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 ಓಕೆ.
ಹಾ,
ಈಗ ನಿಮಗೆ ರಿಜಿಸ್ಟರ್ ಮಾಡಿರೋದು ಒರಿಜಿನಲ್ ಕಾಪಿ ನಿಮ್ಮ ಹತ್ರ ಇದೆ?
ಒರಿಜಿನಲ್ ಒಂದು 30-50ದು ಒರಿಜಿನಲ್ ಇದೆ.
ಹಾಂ.
ಆಮೇಲೆ ಇನ್ನೊಂದು ಜೆರಾಕ್ಸ್ ಕೊಟ್ಟಿದ್ದಾರೆ.
ಯಾಕೆ ಒರಿಜಿನಲ್ ಯಾಕೆ ಕೊಟ್ಟಿಲ್ಲ?
ರಿಜಿಸ್ಟರ್ ಆಗಿರೋದೇ ಜೆರಾಕ್ಸ್ ಕೊಟ್ಟಿದ್ದಾರೆ.
ರಿಜಿಸ್ಟರ್ ಆಗಿರೋ ಜೆರಾಕ್ಸ್ ಕೊಟ್ಟಿದ್ದಾರೆ. ಒರಿಜಿನಲ್ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದು ಕೊಟ್ಟಿಲ್ಲ.
ಹಾಂ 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 ಓಕೆ ಓಕೆ. ಹಾಗಿದ್ರೆ ನಿಮ್ಮ ಅನಿಸಿಕೆ ಪ್ರಕಾರ ಇದು ಬೋಗಸ್ ಆಗಿದೆ ಅಂತೀರಾ?
ಇದು ಅಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಫೀಸರೇ ಬೋಗಸ್ ಆಗಿ ಮಾಡಿದಾನೆ ಅಂತ ಹೇಳ್ತಾನೆ PDO.
ಹೌದಾ?
ಹಾ, ಅವರು DC conversion ತಗೊಂಡಿಲ್ಲ,
ಹೌದು, DC conversion ಆಗಿಲ್ಲ ಅದು.
ಅದಾಗಿಲ್ಲ.
ಹೌದು.
ಆಮೇಲೆ ಇವನು ಸರ್ವೇನಲ್ಲೂ ಇಲ್ಲಿ ಆಫೀಸಲ್ಲಿ ಯಾವ್ದು ಎಂಟ್ರೀಸ್ ಇಲ್ಲ. ಅವರು ವಿಲೇಜ್ ಪಂಚಾಯತಿ ಆಫೀಸಲ್ಲೂ ಏನೂ ಇಲ್ಲ. ಅಲ್ಲಿ ಹೋಗಿ ನೋಡಿದ್ವಿ.
ಹ್ಞೂ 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 ಹ್ಞೂ
ಏನ್ ಮಾಡ್ತೀರಾ ಹೇಳಿ?
ಸರಿ ಸರ್, ನಮ್ಮ ಕಸಿನ್ ಒಬ್ರು ಪೊಲೀಸ್ ಇದ್ದಾರೆ. ಓಕೆ, ಅವ್ರದ್ದು ಒಂದು ಸೈಟ್ ಇದೆ ಅಲ್ಲಿ.
ಹಾ ಹಾ
ನಾನು ಇವಾಗಲೇ ಅವ್ರ ಹತ್ರ ಒಂದ್ಸಲಿ ಮಾತಾಡ್ಬಿಟ್ಟು ಏನು ಹೇಳ್ತಾರೆ ಕೇಳ್ಬಿಟ್ಟು ನಾನು ಕಾಲ್ ಮಾಡ್ತೀನಿ ನಿಮಗೆ.
ಹಾ
ಹ್ಞೂ
ಹಾ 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 okay sir, okay.
okay okay sir, okay, thank you, thank.